ಲೋ, ನಿಮ್ಮ ಅಪ್ಪ ಬಂದಿದ್ದಾನೆ, ಹೆಂಗೆ ಫೋನ್ ಮಾಡು.
ಅಯ್ಯೋ ಬಂದಿಲ್ಲ, ಸುಮ್ಕಿರು ಬರ್ಲಂತೆ.
ಲೋ ಮಗ, ನಿಜವಾಗ್ಲೂ ಸರಿಯಾಗಾಯ್ತದೆ ಕಲ. ಇವತ್ತಂತೂ ಅದೆಷ್ಟು ಉಗ್ದಿ ಉಪ್ಪಾಕಿದಾನೋ ಏನೋ, ಇನ್ನು ಹೂವೇ ಕತೆ ಮುಗೀತು ಬಿಡು. ಇನ್ನಂತೂ ಹತ್ರ ಸೇರ್ಸ್ಕೊಳಕಿಲ್ಲ. ನಿಜವಾಗ್ಲೂ ಹೊಸಿ ಖುಷಿ ಆಯ್ತಲ್ಲ ಕಲ.
ಹಾಂ ಇರಲಿ ಸುಮ್ಕಿರವ, ನಿನ್ನ ಗಂಡ ಫಸ್ಟ್ ಬರಲಿ, ಅದೇನು ವಿಚಾರ ವಿಚಾರಿಸದ ಆಮೇಲೆ.
ಏ ಫೋನ್ ಮಾಡ್ಲ, ಫೋನ್ ಮಾಡ್ಲ ನಿಮ್ಮ ಅಪ್ಪನಿಗೆ ಫೋನ್ ಮಾಡಿಲಿ.
ಹಲೋ ಹಲೋ ಹೇಳ ಅಪ್ಪ, ಆ, ಇದು ಎಲ್ಲಿದ್ದಿ? ಅಂಗಡಿ ಅಂಗಡಿಲಿದ್ದಿ? ಇದೇನಪ್ಪ ಹಿಂಗಂತ ಇದ್ದಿ?
ಯಾಕೆ ಇನ್ನೂ ಹೋಗಿಲ್ವಂತ ಕೇಳಲ್ಲ? ಇನ್ನೂ ಹೋಗಿಲ್ವಂತ ಎಲ್ಲೋ ಎತ್ತಿ ಇರ್ಲಿ ಅಂದ್ಬಿಟ್ಟು ಎಲ್ಲ ಆಸೆಯಿಂದ ಇರ್ಬೇಕು.
ಎಲ್ಲೋ ಹೋಗ್ಬಿಟ್ಟು ಬಂದೆ ಕಂದ್ ಬಿಡು, ಓಟ್ ಬಂದೆ ಸುಮ್ಮನೆ ನಮ್ಗೆ ಏನಾರು ಮಾಡ್ಕೊಳ್ಳಂತ ನೀನು ಏನು ಮಾಡ್ಕೊಳ್ಳೋದು? ಯಾಕನಪ್ಪ ಇದೇನಪ್ಪ ಹಿಂಗಂತ ಇದ್ದಿ ನೀನು? ಹಂಗಾರೆ ಇರ್ಲಾ? ಓಕೆ, ಹಂಗಾರೆ ಏನು ಓಕೆಲ್ಲ ಈಗ ಇಸ್ಕೊಂಡ್ರೆ ಅವ್ರು ಇಸ್ಕೊಳ್ಳಿ ಬಿಡು ಅಂತ ನಾನು ಏನು ಮಾಡಂಗಿದ್ದದು? ಅಮ್ಮ ನೋಡಿಲಿ ಏನಂತದೆ, ಇದ್ರ ಇತ್ಕೊಂಡು ಹೋಗ್ಲಿ ಬಿಡು ಅಂತ.
ಓಹೋ, ಹಿರಿಯರ್ತಿ ನೆನಪಾಗ್ಬಿಟ್ಲೇನೋ, ಹಿರಿಯರ್ತಿ ನೆನಪಾಗ್ಬಿಟ್ಲೇನೋ ಕಣಪ್ಪ. ಪಾಪ ಪಾಪ ಹಾಗೆ ಪಾಪಚೆ ನೆನಪಾಗ್ಬಿಟ್ಟಿರ್ಬೇಕು, ಹಳೆ ನೆನಪೆಲ್ಲವ ಬಂದ್ಬಿಟ್ಟಿರ್ಬೇಕು, ಅದಕ್ಕೆ ಹಿಂಗೆ ಆಡ್ತಿರೋದು ಅಲ್ವಾ? ಮರುವಾದಿಂದ ಹಳೆ ಮನೆ ತಾವ ಇವನಿ ಬಾನ ಕೇಳು. ಇವತ್ತೊಂದು ತೀರ್ಮಾನ ಆಗೇ ಬಿಡ್ಲಿ, ಇಲ್ಲ ನಾನ ಅವಳ ಅಂತ.
ಏನು ತಲೆ ಕೆಟ್ಟೋಗಿದ್ದದಂತ ಸುಮ್ಮನಿರ ಕೇಳೋಳ್ಗೆ, ಏನಂಗ ಆಡ್ತಾ ಇದ್ದಾಳೆ ಅವಳು? ನೋಡು ಮಗ, ಮಾತು ಕೇಳು, ನನ್ಗೆ ಯಾಕೋ ಮನ್ಸರಿಲ್ಲ, ಸುಮ್ಮನಿರ ಕೇಳಲ್ಲ ನಿಮ್ಮ ಅವ್ವನ. ಅಲ್ಲ ಕಣಪ್ಪ, ಏನೋ ಇಲ್ಲ ಆರ್ಕೊಂಡು ಹಾರಾಡ್ಕೊಂಡು ಹೋದೆ, ಹಂಗೆ ಮಾಡ್ಬಿಡ್ತೀನಿ ಹಿಂಗೆ ಮಾಡ್ಬಿಡ್ತೀನಿ ಅಂದ್ಬಿಟ್ಟು. ನೋಡಿಲಿ ಹಳೆ ಮನೆ ತವಿ ಬಾಪ ಇಲ್ಲಿ ನೀನು, ಅಮ್ಮ ಕರಿತಾ ಇದ್ದಾರೆ ಅಲ್ಲಿಗೆ ಬರ್ತದಂತೆ.
ಅಲ್ಲೇ ಅಲ್ಲಿಗೆ ಹೋಯ್ತು ಸುಮ್ಕಿಲ್ಲ, ನೋಡ್ಬೇಕು ಜನಗಳೆಲ್ಲ ಹಂಗೆ ಮಾಡ್ತೀನಿ, ಜನಗಳೆಲ್ಲ ಸೇರ್ಸ್ಬಿಟ್ಟು ಇವತ್ತೊಂದು ತೀರ್ಮಾನ ಆಗೇ ಬಿಡ್ಲಿ ಬಿಡು.
ಸುಮ್ಮನಿರ ಕೇಳಲ್ಲ, ಒಳ್ಳೆ ತಲೆ ಕೆಟ್ಟೋಳ್ತಳಂಗೆ ಆಡ್ತಾಳೆ ತಗೆ. ಅಪ್ಪ ಏನೋ ಅಮ್ಮ ತಮಾಷೆ ಮಾಡ್ತಿದ್ದದ, ಒಳ್ಳೆ ಚೆನ್ನಾಗಿ ಆಡ್ತಾ ಇದ್ದಿ ಕಣಪ್ಪ ನೀನುವೇ. ಈಗ ಏನಪ್ಪ ಈಗ ಬಂದೇವ ಬರಕಿಲ್ವ ಹೇಳು.
ಬೇಡ ಬಿಡ್ಲ, ನಡ್ಲ ಅಲ್ಲಿಗೆ ಹೋಗದ. ಅದೇನ್ ತೀರ್ಮಾನ ಆಗ್ಲಿ ನೋಡೇ ಬಿಡ್ತೀನಿ ನಡಿ. ಎರಡರಲ್ಲಿ ಒಂದು ತೀರ್ಮಾನ ಆಗ್ಬಿಡ್ಲಿ ಇವತ್ತು ನಡಿಗ ನೀನು. ಅದೇನ್ ಕೇಳೇ ಬಿಡಕತ್ತಿದೆ, ಇಲ್ಲ ನಾವ್ ಇರ್ಬೇಕು, ಇಲ್ದಾರ ಅವಳನ್ನ ಕರ್ಕ ಬಂದು ಇಸ್ಕೊಳ್ಳಿ.
ಏನು ತಲೆ ಕೆಟ್ಟೋಗಿದ್ದದ ಬುಡಿಗಳಿಗೆ, ಸುಮ್ಮ ಬಾಯಿ ಮುಚ್ಕೊಂಡು ಇದ್ದು ಬಿಡು ಸರಿ ಆಯ್ತು. ಅಲ್ಲಿ ಬಂದ್ರು ಮಾತ್ರವ ಸುಮ್ಮನೆ ನಾನು ಮೂಡು ಭಾಳ ಅಪ್ಸೆಟ್ ಆಗದೆ, ನಾನು ಸುಮ್ಮನೆ ಇದ್ದು ಬಿಟ್ರೆ ಒಳ್ಳೇದು ಅಂತ ಹೇಳ್ಬಿಡು ಅವಳಿಗೆ. ಸುಮ್ಮನೆ ಅನ್ಕೊಂಡು ನಾಯಿ ಗೋಡೆ ಕೊಡ್ಸ್ಕೊತಾಳ ಮೇಲೆ ಸುಮ್ಮನೆ ಇರಕ್ಕಿಲ್ಲ ಬಿಮಲು. ಅಲ್ಲ ಕಣಪ್ಪ ನೀನು ಸರಿ ಬಿಡು, ಅಮ್ಮ ಹೇಳೋದ್ರಲ್ಲಿ ಎಂತಪ್ಪು? ಯಾಕಪ್ಪ ಏನು ನಿನ್ನ ಸಮಾಚಾರ? ಹ್ಞೂ ಪಾಪ ನಮ್ಮ ಅಮ್ಮನ ಮೋಸ ಮಾಡ್ತಿದ್ಯಾ? ಬಂದ್ರೆ ಹೆಂಗೆ ಓದ್ತೀನಿ ನಿನಗೆ ಮಕ ಸೇರಿಸಿ ಮೂರು ವಾದಿನ ಬಾಯ್ಲಿ ಮೂಟೆಗಳವ್ರ ಬಾಯ್ಲಿ ಸುಮ್ ಬಿಟ್ಟಿನಿ ಅಂತವ.
ಈಗ ಬಂದನ ಇಲ್ವ ಕೇಳಿಗ ಹೋಯ್ತೀನಿ ಅಲ್ಲಿಗೆ. ಹಳೆ ಮನೆ ತಾವಿನಿ ಅದೇನ್ ಬಂದು ಇಲ್ಲಿ ಮಾತಾಡ್ರು ಸರಿ, ಇಲ್ದಾರ ಮಾತ್ರ ನಾನು ಅಂಗಡಿಗೆ ಹೋಯ್ತೀನಿ ನಾನು. ನಾ ಸುಮ್ಕಿದ್ರೆ ಬಿಡೋ ಮಗಳಲ್ಲ ನಾನು. ನಾನು ನೋಡಿ ನೋಡಿ ಸಾಕಾಗತ್ತೀವ್ರು ಕಳ್ಳಟಗಳ. ನಾನು ಇಷ್ಟ ಎಲ್ಲ ಇವ್ನಿಗೂ ಗೊತ್ತಿತ್ತೇನಕತ್ ಬಾರ, ಎಲ್ಲ ಇವರೇ ಹೇಳಿ ಕರ್ಕ ಬಂದು ಇರ್ಸ್ಕೊಂಡಿದ್ದಾನೆ ಹೆಂಗೋ, ಅದು ನನಗೆ ಗೊತ್ತಿಲ್ವೇ? ಎಲ್ಲೋ ಹಳೆ ಇರ್ತೀನಿ ಅನ್ಪಾಬಿಟ್ಟಳೆ, ಅದಕ್ಕೆ ಕರ್ಕ ಬಂದು ಇರ್ಸ್ಕೊಂಡವನೇ ಕತೆ. ಇವನ್ ಬುದ್ಧಿ ನನಗೆ ಗೊತ್ತಿಲ್ಲ. ಚೆಂಗ್ಳು ಚೆಂಗ್ಳು ಮುಂಡೆವು ಥೂ, ನನ್ನ ಜೀವನನೇ ಹಾಳಾಗೋಯ್ತು.
ಏನು ಮಾಡ್ಲಾಕ್ರ ಬಂದಿದ್ದ ಮುಂಡೆಗೆ ಹೆಂಗೆ ಬಡ್ಕತ್ತಾಳಲ್ಲ. ಹ್ಞೂ ಸರಿ ಆಯಿತು, ಬತ್ತಿ ನೀರು ಬತ್ತಿ ನೀರು ಕೇಳ ಅಲ್ಲೇ ಬಾಯಿ ಮುಚ್ಕೊಂಡು. ಅಮ್ಮ ಏನಮ್ಮ ಇದು?
ಕಾಣೆ ಕಣಪ್ಪ, ಅಲಕಲ್ಲ ದಿ ಎಲ್ಲ ಇಲ್ಲೋಗ ಹಾರಾಡ್ಕೊಂಡು ಹೋಗ್ಬಿಟ್ಟು ಈಗ ನೋಡಿದ್ರೆ ಹಿಂಗೆ ಆಡ್ತಾ ಕುಂತವನೆ.
ಓ ಇದೆಲ್ಲ ಪ್ಲಾನ್ ಬಿಡು, ನೀನು ತಲೆ ಕೆಡ್ಸ್ಕೊಬೇಡ ಸುಮ್ಕಿರು. ಇದೆಲ್ಲವ ಪ್ಲಾನ್ ಪ್ಲಾನ್ ಕಂತೆ. ನೀನು ಏನು ಅನ್ಕೊಂಡಿದ್ದಿ? ನನ್ಗೆ ಗೊತ್ತು ಕಣಮ್ಮ, ನಂಗೆ ಚಂದ ಗೊತ್ತು ಇದೆಲ್ಲವ ಪ್ಲಾನೇ ಇದು ಅನ್ನೋದು ನಂಗೆ ಚಂದ ಗೊತ್ತು. ನೋಡೋದು ಎಷ್ಟು ಕೂಲ್ ಆಗದೆ ಅಂದ್ಬಿಟ್ಟು ಏನಾದ್ರು ಇದ್ದಿದ್ರೆ ಇದು ಓರಾಗ ಆಗ್ತಿತ್ತಿಲ್ವಾ? ಏನು ಹೋಗ್ಬೇಕಾದ್ರೆ ಹುಲಿ ಹೆಂಗೆ ಹೋಗ್ಬಿಟ್ಟು ಗಿಲಿ ಮರಿಯಾಗಿ ಬಂದವನಲ್ಲ.
ಬರ್ಲಿ ಸುಮ್ಮನಿರ್ಲ, ಬರ್ಲಿ ಸುಮ್ಮನಿರು ಇವತ್ತು. ಇಲ್ಲ ಅವನು ಇಲ್ಲ ನಾನು ಅನ್ನೋ ತೀರ್ಮಾನ ಆಗ್ಬಿಡ್ಬೇಕು.
ನೀನು ಕೆಲಸ ಮಾಡ್ಬಿಡ್ತಾ ನಾನು? ಏನು ಹಿಂಗೆ ಹಂಗೆ ಫೋನ್ ಮಾಡ್ತಿದ್ದೀನಿ ನೀನು? ಎಷ್ಟು ಸತಿ ಫೋನ್ ಮಾಡೋದು?
ರೀ ಇದೇನು ಹಿಂಗೆ ಆಡ್ತಾ ಇದೀರಿ ನೀವು? ನೀವು ಹೋಗಿದ್ದು ಯಾಕೆ ಬಂದ್ಬಿಟ್ಟು ನೀವು ಅಂಗಡಿಗೆ ಹೋಗ್ಬೇಕು, ನಂತಕ್ಕೆ ಬರ್ಬೇಕು ನೀವು? ಏನ್ರಿ ಇದು ನಿಮ್ಮ ಸಮಾಚಾರ? ನಿಮ್ಮ ಸಮಾಚಾರ ಅರ್ಥ ಆಯ್ತಲ್ಲ ನನಗೆ.
ಏನು ಅಂತಾನೆ ಅರ್ಥ ಆಯ್ತಲ್ಲಪ್ಪ.
ನೋಡ್ಲತ್ತ, ಹ್ಞೂ ನನ್ನ ಮಾತು ಕೇಳು. ಅವಳಿಗೆ ಹುಷಾರಿಲ್ವಂತೆ, ಇನ್ನು ಜಾಸ್ತಿ ದಿವಸ ಬದುಕಕ್ಕೂ ಇಲ್ವಂತೆ. ಆಳ್ಬಿದ್ದು ಹೋಗ್ಲಿ ಬಿಡು ಎತ್ತಾಗಿತ್ಕೊಂಡು. ಅದನ್ನೇ ನಾನುವೇ ಹೋಗಿ ಚೆಂದಾಗಿ ಬಾಯಿ ಬಂದಂಗೆ ಮಾತಾಡಿದೆ. ಅಷ್ಟೊಂದು ಬೋದ್ರುವೆ ನೋವೇನುವೆ ಅಪ್ಪ ಹಿಂಗೆ ಆಗ್ಬಿಟ್ಟದೆ ಕಣಪ್ಪ, ಅದೇನು ಹಾರ್ಟ್ ಪ್ರಾಬ್ಲಮ್ ಅಂತೆ, ಇನ್ನೊಂದು ಎರಡು ತಿಂಗಳಿದ್ದಾಳೋ ಒಂದು ತಿಂಗಳಿದ್ದಾಳೋ ಸಾಯೋಳು ಕುಟಿ ಏನು ಈಗ ಎಂಥ ತಪ್ಪು ಮಾಡಿರೋ ತಾನೇ ಜೈಲಲ್ಲುವೆ ಗಲ್ಲಿಗೇರಿಸ್ಬೇಕಾದ್ರೆ ಕೇಳಾರಂತೆ ನಿನ್ನ ಕೊನೆ ಆಸೆ ಏನು ಅಂತ. ಅಂಥದ್ರಲ್ಲಿ ಆ ಕರ್ಮ ನಾವೇ ಕಟ್ಕೋಬೇಕು. ಅವಳು ಮಾಡಿರೋ ಕರ್ಮ ಅವಳೇ ಅನ್ಬೋಸ್ಕೊಂಡು ಸಾಯ್ತಾವಳಲ್ಲ ಇನ್ನೇನು. ಅದಕ್ಕೆ ನಾನು ಯಾಕೋ ಮನ್ಸು ಬೇಜಾರಾಗ್ಬಿಟ್ಟು ಬಂದ್ಬಿಟ್ಟೆ ನಾನು. ಬೋದೆ ಫಸ್ಟು, ಆಮೇಲೆ ಯಾವಾಗ ಅವಳಿಗೆ ಹುಷಾರಿಲ್ಲ ಜಾಸ್ತಿ ದಿವಸ ಬದುಕಾಕಿಲ್ಲ ಅಂದರು ನನ್ನ ಮನ್ಸೇ ಕೆಟ್ಟೋಯ್ತು ಅತ್ತಾಗೆ, ಅದಕ್ಕೆ ಬಂದ್ಬಿಟ್ಟೆ.
ಓಹೋ ನೋಡ್ದ ಅಲ್ಲ, ಮನ್ಸಲ್ಲಿ ಈ ಪ್ರೀತಿ ಮಡಿಕೊಂಡಿರೋ ಯಾಕಪ್ಪ ಮತ್ತೆ ನಾಟಕ ಆಡ್ತಿದ್ದೆ ನೀನು? ಮತ್ತೆ ಯಾಕೆ ನಾಟಕ ಆಡ್ತಿದ್ದೆ ನೀನು? ಏನೋ ಪ್ರೀತಿನೇ ಇಲ್ಲ ನಂಗೆ ಆಡ್ತಿದ್ದೆ. ಮತ್ತೆ ಮನ್ಸಲ್ಲಿ ಇಷ್ಟು ಪ್ರೀತಿ ಮಡಿಕೊಂಡಿರೋನು ಅದ್ಯಾಕೆ ನಾಟಕ ಆಡ್ಬೇಕು? ಬೇಡ ನೀನು ಬಿಟ್ಟು ಬಿಡು, ನೀನು ಇರ್ತೀಯಾ ಅಂತ ಅಂದಿದ್ದ ನಾನು. ನನ್ನ ಜೀವನದ ಮೇಲೆ ನನ್ನ ಜೀವನ ಜೊತೆ ಯಾಕೆ ಆಟಾಡ್ದೆ ನೀನು? ಇವತ್ತು ಈ ಥರ ಮಣ್ಣಂಗಡನು.
ನೋಡು ಲತಾ, ಸುಮ್ಮನೆ ಇರು, ನನ್ನ ಮೂಡ್ ಫುಲ್ ಅಪ್ಸೆಟ್ ಆಗೋದು ನನಗೆ. ಸುಮ್ಮನೆ ಇದ್ಬಿಡು ನೀನು, ನಾನು ತಲೆ ತಿನ್ಬಿಡ ನೀನು.
ಲಾ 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 ಗೋವಿಂದ, ನಾನು ಕಣಪ್ಪ.
ಹಲೋ ಹೇಳಜ್ಜಿ.
ಲಾ ಮಾದೇವನ್ ಫೋನ್ ಮಾಡ್ಬಿಟ್ಟು ರೈಲ್ವೆ ಸ್ಟೇಷನ್ ತಗ ಬರ್ತಾ ಇದ್ದಂತೆ ಒಂಚೂರು ರೈಲು ಬಿರ್ನು ಬರ್ಬೇಕಂತ ಅಂದ್ಬಿಟ್ಟು ಫೋನ್ ಮಾಡ್ಲ ಮಗ. ಯಾಕೆ ಫೋನ್ ಎತ್ತಲ್ಲ? ಏನು ಎಲ್ಲ ಏನು ಏನು ನೆನ್ಸ್ಕೊಂಡಿದ್ದೀರಾ ಇಲ್ಲ ಹೋದ್ರು ಅನ್ಕೊಂಡು ಸುಮ್ಮನೆ ಬಿಟ್ರ? ಒಂದು ಫೋನ್ ಮಾಡಕ್ಕಿಲ್ಲ ಏನಿಲ್ಲ ನೀವು, ಹಿಂಗೆಲ್ಲ ಬುದ್ಧಿ ಕಲಿಯೋದು.
ಏ ಮೊನ್ನೆ ದಿವ್ಸ ಮಾತಾಡ್ನಿಲ್ವಾ?
ಸರಿ ಸರಿ ಮುಖ ಒಳ. ಓಹೋ ಹೋಗ್ಬಿಟ್ರು ಮುಗೀತ್ ನಿಂಗಮ್ಮನ ಕತೆ ಅನ್ಕೊಬಿಟ್ರೇನೋ. ಬತ್ತೇವ್ ನೀರಿ ಏನು ಮಾಡ್ತಾ ನೀನು ಎತ್ತಿ?
ಅವಳು ಇಲ್ಲೇ ಅವಳೆ.
ಬರೋ ಹೊತ್ತಿಗೆ ಬಿಸಿನೀರು ಕಾಯಿಸಿ ಮಡ್ಗಿರ ಕೇಳು, ಬಂದು ನೀರು ಇಕ್ಕಬೇಕು. ನಿಮ್ಮ ರಾಮಯ್ಯ ನಿಮ್ಮ ಜಯಮ್ಮ ಎಲ್ಲ ಬರ್ತಾವಿ, ತಮ್ಮ ತಾತ ದೊಡವ ಎಲ್ಲ ಬರ್ತೇವಿ. ಬಿರ್ಬಿರ್ನ ರೆಡಿ ಮಾಡ್ಕೊಳ್ಳಿ.
ಹಾಂ ಸರಿ ಬಿಡಜ್ಜಿ, ಆಯಿತು. ದರ್ಶನ ಎಲ್ಲ ಆಯ್ತಾ?
ಆಯ್ತು ಕಣಪ್ಪ, ಕಾಶಿ ವಿಶ್ವನಾಥ ಎಲ್ರಿಗೂ ಒಳ್ಳೇದು ಮಾಡ್ಲಿ ಅನ್ಕೊಂಡು ದರ್ಶನ ಮಾಡ್ಕೊಂಡು ಬರ್ತೇವಿ. ಹಾಂ ಬರ್ತೇವಿ ಬರ್ತೇವಿ ಹೇಳ್ಬಿಡು ಒಳಗಿಲ್ಲ ತಂಗೆ ಎಲ್ಲಿದ್ದಿಲ್ಲ?
ಹಾಂ ಇಲ್ಲ ಹಳೆ ಮನೆ ತಕ್ಕ ಬಂದಿದೆ.
ಸರಿ ಸರಿ ಆಯ್ತು, ಹೇಳ್ಬಿಡು ಹೇಳ್ಬಿಡು ಬರ್ತೇವಿ.
ಹಾಂ ಸರಿ ಅಜ್ಜಿ ಬಾ.
ಯಾರು?
ಏ ನಿಂಗಜ್ಜಿ. ಹಾಂ ನಿಂಗಜ್ಜಿ ಬರ್ತೈತಾ?
ಹಾಂ ನಿಂಗಮ್ಮ ಬರ್ತದ. ಯಾಕ್ರಿ?
ಏನಕ್ರಿ ಕಾಸಿ ಹತ್ರಕ್ಕೆ ಹೋಗಿತ್ತು, ಮುಗಿಸ್ಕೊ ಬರ್ತಾವ್ರೆ. ಯಾಕೆ ಬರಬೇಡ್ದ?
ಹಾಂ ಹಂಗಲ್ಲ,
ನೋಡ್ಲತ್ತ ಅಜ್ಜರು ಈಗ ಬರ್ತಾವ್ರೆ. ಈ ಮೀನಾಕ್ಷಿ ವಿಷಯ ಸುಮ್ಮನೆ ಗೊತ್ತಾಗೋದು ಬೇಡ, ಅದು ಯಾಕೆ ಬೇಕು? ಆ ವಿಷಯವ ಇಲ್ಲಿಗೆ ಬಿಟ್ಟಾಕು. ನೋಡು, ನೀನು ಒಂದು ತಿಂಗಳಿದಳೋ ಎರಡು ತಿಂಗಳಿದಳೋ ಅದ್ರ ಬಗ್ಗೆ ನೀನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ, ಸುಮ್ಮನೆ ಆರಾಮಾಗಿರು.
ನಾನು ಹೆಂಗೆ ಆರಾಮಾಗಿರನಿ? ಮೊದಲು ಓಡ್ಸೋವಲ್ಲಿ ಅವಳು ಸತ್ರೆ ಯಾರು ತಿಡು ಸತ್ತಳು, ಯಾರು ತಿಡು ಸತ್ತಳು? ನಾಚಿಕೆ ಕಿಲ್ವಾ ನಿನಗೂ? ನಾಚಿಕೆ ಇಲ್ಲ, ನಿನ್ನ ಮಕ್ಳಿಗೂ ನಾಚಿಕೆ ಇಲ್ಲ. ಬಿಟ್ಬಿಟ್ಟು ಓಡೋದಳನ್ನ ಕರ್ಕ ಬಂದ್ಬಿಟ್ಟು ಹಿಂಗೆ ಆಡ್ತಾ ಇದ್ದೀರಲ್ಲ ನೀವು. ಸರಿ ನೀವು ಆಡ್ತಾ ಇರೋದು?
ನೋಡು, ಏನೋ ಆಯಿತು ಹೋಯ್ತು, ಇನ್ನೇನು ಸಾಯೋಳು ಕುಟ್ಟಿನ ಯಾಕೆ ಸುಮ್ಮನಿರು. ಅಜ್ಜಿ ಕುಟ್ಟಿ ಏನು ಹೇಳಕ್ಕೆ ಹೋಗ್ಬೇಡ. ಪಾಪ ಸುಮಾರು ದಿವಸದಿಂದ ಹೋಗಿದ್ರು, ಈಗ ಬರ್ತಾವ್ರೆ, ಬಂದ ತಕ್ಷಣ ಶುರು ಮಾಡ್ಕೊತಾರೆ ಅಂತ ಬೈತದೆ ಮೇಲೆ ಅಜ್ಜಿ.
ಹಾಂ ಸರಿ ಸರಿ, ಹೆಂಗೋ ತಪ್ಪೋಗಿತ್ತು ನಿಮ್ಮ ಅಜ್ಜಿ ಕಟಾಯಿ ಶುರುವಾಯ್ತದೆ ಕತ್ತ ಹೋಗು.
ಏ ಯಾಕ್ಲಂಗಂದಿ, ನಮ್ಮ ಅಜ್ಜಿ ಬರ್ಬೇಡ್ದ?
ಹಾಂ ಬರಬೇಕು ಕಣಪ್ಪ, ಬರಬೇಡ ಅಂತ ಯಾರು ಹೇಳ್ದವರು? ಬಂದರೆ ವಯಸ್ಸಾದ್ರೆ ಹೆಂಗಿರ್ಬೇಕು ಹಂಗಿರಕ್ಕಿಲ್ವಲ್ಲ.
ಹಾಂ, ನಮ್ಮ ಅಜ್ಜಿ ಇಲ್ದವ್ರೆ ಮನೆ ತಾವು ಕಳೆವೇ ಇಲ್ಲ.
ಉಂಕನ್ ಬಿಡಪ್ಪ, ಕಳವೇ ಇಲ್ಲ ಕತ್ ನಿಮ್ಮ ಅಜ್ಜಿಲ್ದರೆ.
ಎಲ್ಲಿದ್ದಾರಂತೆ? ಇಲ್ಲ, ಮೈಸೂರು ಮೈಸೂರು ರೈಲ್ವೆ ಸ್ಟೇಷನ್ಗೆ ಏನೋ ಹತ್ರದಲ್ಲಿದ್ದಾರಂತೆ. ಮಾದೇವಪ್ಪನ ಫೋನ್ ಮಾಡಬೇಕು, ಮಾಡ್ಲಾ ಫೋನ್ ನಮಗೆ? ಮಾದೇವಪ್ಪನ ಫೋನ್ ಮಾಡ್ಬಿಟ್ಟು ಹಂಗಲ್ಲ, ಹೋಗ್ಲಿ ರೈಲ್ವೆ ಸ್ಟೇಷನ್ ಹತ್ರಕ್ಕೆ. ನಾನು ಹೋಗೋನು ಅಜ್ಜಿ ಕರ್ಕಬರಕ್ಕೆ.
ಏ ಹೋಗಿ ಮಾಡೋದು ಬಂಗವ ಬರ್ತಾರಂತೆ, ಬರ್ದ ನೀನು ಎಲ್ಗೋದರು?
ಸರಿ ಸರಿ ಆಯಿತು, ಹೋಗೋದಿರು ಹೋಗ್ಬಲ್ಲ, ಫೋನ್ ಮಾಡ್ಕೊಂಡು ಮಾದೇವಪ್ಪಂಗೆ.
ಏನು ಮಾಡಕ್ಕೆ ತಿರ್ಗಿ ಇಲ್ಲಿಂದ ಹೋಗೋದನ? ಅಲ್ಲಿ ಹೆಂಗು ಮಾದೇವ ಮೈಸೂರಲ್ಲಿ ಕರ್ಕೊ ಬರ್ತಾನೆ ಬಿಡಿ.
ಏ ಆಯಿತು, ಬಂದ ತಕ್ಷಣ ತಲೆ ತಿನ್ಬೇಡ ನೀನು, ವಿಷಯ ಇಲ್ಲಿಗೆ ಬಿಟ್ಟಾಕು, ಇರ್ಲಂತೆ.
ಅಯ್ಯೋ ಅಯ್ಯೋ, ಅದೇನು ಮಾಡ್ಕೊ ಬಂದಿದ್ದಿ ಏನೋ ಯಾರು ಗೊತ್ತಪ್ಪ, ನಿಮ್ಮ ಮಕ್ಕಳು ನಿಮ್ದು ಎಲ್ಲನೂ ಕಂಡಿಡಿಯಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ ಬಿಡು. ನಿಮ್ಗಳು ನಾಟಕಗಳ ಕಂಡಿಡಿಯಕ್ಕಾಗ್ತದ? ಅದು ಏನು ಮಾಡ್ಬೇಕು ಅನ್ಕೊಂಡಿದ್ದೀರಿ ಮಾಡಿ, ನಾನು ನೋಡ್ತೀನಿ, ನಾನು ನೋಡ್ತೀನಿ, ಮಾಡು ಮಾಡು.
ಅಲ್ಲೇ ನಾನು ಒಂದು ಮಾತು ಹೇಳ್ತೀನಿ ಕೇಳ್ಕೊ, ಈ ವಿಷಯ ಅಂತೂ ಅಜ್ಜಿ ಗೊತ್ತಾಗೋದು ಬೇಡ, ಸುಮ್ಮನೆ ಅವ್ರಿಗೆ ಟೆನ್ಷನು.
ಹಾಂ ಕರ್ಮ, ಈ ಅಮ್ಮ ಬೇರೆ ಟಾರ್ಚರ್ ಕೊಡೋಕಿನ್ ಶುರುವಾಯ್ತು ನನಗೆ ಕಣಪ್ಪ. ಹೆಂಗೋ ನೆಮ್ಮದಿಯಾಗಿದ್ದೆ, ಬಂದ್ಬಿಡ್ತು ಮತ್ತೆ.
ಏ ಸುಮ್ಮನಿರಮ್ಮ, ಚಂದ ಅಜ್ಜಿ ಇದ್ರೆ.
ಚಂದ ಚಂದ ನಿನಗೆ, ನಿನ್ಗೇನು ಅನ್ನಕ್ಕಿಲ್ವಲ್ಲಪ್ಪ, ತಲೆ ಮೇಲೆ ಕತ್ತು ಕುಡಿಸ್ಕೊತಾಳೆ, ಅದಕ್ಕೆ ನಿಂಗೆ ಚಂದ. ನಾನು ಕಂಡ್ರ ಹಾಕಿಲ್ವಲ್ಲ ಅವ್ಳು ಮೊದಲೇ.
ಏ ಯಾಕೆ, ನನಗಂತೂ ಅಜ್ಜಿ ಕಂಡ್ರೆ ತುಂಬ ಇಷ್ಟ.
ಹ್ಞೂ ಮುಗೀತು ಬಿಡು ನನ್ನ ಕತೆ, ಏನು ಇನ್ನೇನು ಇಲ್ಲ. ಹೆಂಗೋ ಅಚ್ಚುಕಟ್ಟ ಕದ್ದಾಡ್ಕೊಂಡು ಉಣ್ಕೊ ತಿನ್ಕೊಂಡು ಕಾಲ ಕಳೀತಿದೆ, ಇನ್ನು ಮುಗೀತು ನನ್ನ ಕತೆ.
ಸರಿ ಸರಿ, ನಾನು ಮೈಸೂರಿಗೆ ಹೋಗ್ಬಿಟ್ಟು ಕರ್ಕೊ ಬರ್ತೀನಿ.
ಓಲಲ್ಲ ಅಲ್ಲಿಗೆ ಬೇರೆ ಹೋಗಿವೆ, ಓಲ ಬಂಗ ನೋಡಲ್ಲ ಹೋಗಿ.
ಸುಮ್ಮ ಕೂತ್ಕೋ, ಹೋಗ್ಬಿಟ್ಟು ಬರ್ತೀನಿ ನಾನು.
ಲತಾ, ಅಜ್ಜರ್ ಬರ್ತಿದಾರಂತೆ ಕಲೆ. ಹ್ಞೂ ಗೊತ್ತಾಯ್ತು ಕಣತೆ. ಗೊತ್ತಾರ ಸಾಕಾಯ್ಕಿಲ್ಲ ನೋಡು, ಮನೆಯಲ್ಲ ನಿಂಗೆ ಮಡಿಕೊಂಡರಂತ ಬೈತದೆ. ಬಾ ಬಾ ಬಾ, ಏಳ್ನೂ ಇಲ್ಲ ಕೇಳ್ನೂ ಇಲ್ಲ, ಇದ್ದಕ್ಕಿದ್ದಂಗೆ ಬರ್ತಾವ್ರೆ. ಅದೇನೋ ಮಾದೇವನಿಗೆ ಫೋನ್ ಮಾಡಿದ್ರಂತೆ, ರೈಲ್ವೆ ಸ್ಟೇಷನಲ್ಲಿ ಬನ್ನಿ ಅಂದ್ಬಿಟ್ಟು ಹಂಗೆ ಕಾರ್ ತಗೊಂಡು ಹೋಯ್ತೀನಿ ಅಂದ. ಬೈಲ್ ಬೈಲಿ ಬೇಗ ನಿಂದ ಅಮ್ಮಯ್ಯ ಬಿರ್ಬಿರ್ನ ದುಡ್ಡು ತುಂಬೆಲ್ಲ ಹೊಡೆದು ಬಿಡದ. ಹೆಂಗ್ ಮಡಿಕೊಂಡಿವಿ ಅನ್ಕೊಂಡು ಇನ್ನು ಬಿಟ್ಟದ. ಅಯ್ಯೋ ಹೆಂಗೋ ಕಾಸಿ ಹತ್ರಕ್ಕೆ ಹೋಗಿದ್ರು, ಅಲ್ಲೇ ಇಟ್ಬಿಟ್ಟಿದ್ರೆ ಆಯ್ತಿತ್ತಪ್ಪ. ಹ್ಞೂ ಅಲ್ಲಿರ್ತದೆ ಅಲ್ಲಿ. ಬಾ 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 ಬಾ, ಬೇಗ ಬೇಗ ಯಾರನ್ನ ದುಡ್ಡು ತುಂಬೆಲ್ಲ ಹೊಡೆದ್ಬಿಟ್ಟು ಮನೆ ಏನಾರು ಕ್ಲೀನ್ ಮಾಡ್ಕೊಳ್ಳೋದ. ಏನು ಹಂಗೆ ಮಡಿಕೊಂಡಿದ್ದೀರಿ ಹಿಂಗೆ ಮಡಿಕೊಂಡಿದ್ದೀರಿ ಅಂದ್ಬಿಟ್ಟು ತಿಂತ ಅಲ್ಲಿ ತಿಂತದೆ. ಯಾಕೋ ಕಡೆ ಜೀವಕ್ಕೆ ಆಯ್ತಲ್ಲ ಕಣತೆ ಇವತ್ತು ಸುಸ್ತು. ನಿನ್ಗೆ ಏನಾದ್ರು ಬರೀ ಟಕ ಬಾ, ಬಂದ್ ಮಕ್ ಹೋಗ್ದಳು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.